Karnataka ರಾಜ್ಯದಾಗ ಒಂದು ದಕ್ಷ I A S officer ಅದಾಳ್ರಿ, ಹೆಣ್ಮಗಳು. ಅದು ಅದು ಮುಸಲ್ಮಾನ್ ಹೆಣ್ಮಗಳು. ಕರ್ನಾಟಕ ರಾಜ್ಯದಾಗ ಒಂದು ದಕ್ಷ I A S officer ಇದ್ರೆ ಆ I A S officer ನನ್ನ ಜಿಲ್ಲೆಗೆ ಬರ್ಬೇಕು, ನನ್ನ ಜಿಲ್ಲೆಗೆ ಬರ್ಬೇಕಂತೇಳಿ ಏಳು ಮಂತ್ರಿಗಳು ದುಂಬಾಲು ಬಿದ್ದಾರ್ರಿ. ಇದೆಂಥ ಸುದ್ದಿ ಕಾಕ, ಅದೆಂಥ I A S officer ಇರ್ಬೇಕು, ಆಕೇನಂತ ಕೆಲಸ ಮಾಡ್ಯಾಳ, ಆ I A S office ಗತೆ ಮತ್ತೂ I A S ಆಫೀಸ್ಗಳು ರಗಡದಾರ, ಅವ್ರು ಬಿಟ್ಟು ಈಕಿನ ಯಾಕೆ ಅಷ್ಟ ಪ್ರೀತಿಲೇ ತಮ್ಮ ಜಿಲ್ಲಾಕ ಕೆಲಸಕ್ಕೆ ಒಯ್ಯತಾರ ಅನ್ನೋದೇ ವಿಶೇಷ ಸ್ಟೋರಿ. ಒಂದು I A S officer ಒಂದು ಜಿಲ್ಲೆಗೆ ಬಂದ್ರಂದ್ರೆ ಅವರು ಉಸ್ತುವಾರಿ ಮಂತ್ರಿ ಇದ್ದಂಗೆ, ಒಂದು ಜಿಲ್ಲೆಗೆ ಮುಖ್ಯಮಂತ್ರಿ ಇದ್ದಂಗೆ ಒಂದು I A S officer ಜಿಲ್ಲಾಧಿಕಾರಿ ಅಷ್ಟು ಪವರ್ ಐತಿ. ದಿಢೀರ್ ಭೇಟಿ ಕೊಡ್ಬೋದು, ದಿಢೀರ್ ಎಲ್ಲಿ ಬೇಕಾದಲ್ಲಿ ಹೋಗಬಹುದು, ದಿಢೀರ್ ಪ್ರತಿಯೊಂದು ಇಲಾಖೆಗಳ ಕಡತಗಳನ್ನು ಪರಿಶೀಲನೆ ಮಾಡುವಂಥ ಶಕ್ತಿ ಆ I A S ಆಫೀಸರ್ಗೆ ಇರ್ತೈತಿ. ಅದೇ ಇವತ್ತಿನ ವಿಶೇಷ ಸುದ್ದಿ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡ್ಬೇಕ್ರೆ, ಮತ್ತು ಒಳ್ಳೊಳ್ಳೆ ಸುದ್ದಿ ಕಾಕಾ ಜವಾರಿ ಹೇಳ್ತಾನಂದ್ಮೇಲೆ ನೀವು ಫಾಲೋ ಮಾಡಬೇಕು, ಲೈಕ್ ಮಾಡಬೇಕು, ಅನಿಸಿಕೆ ತಿಳಿಸ್ಬೇಕು, ನನಗೆ ಸಪೋರ್ಟ್ ಮಾಡ್ಬೇಕು. ಇನ್ನೂ ಒಳ್ಳೊಳ್ಳೆ ಸುದ್ದಿ ತರುವಂಥ ಶಕ್ತಿ ನನಗೂ ಬರ್ತೈತಿ, ನಿಮ್ಮ ಆಶೀರ್ವಾದ ನೀವು ಮಾಡ್ಬೇಕು. ಈಗ ನೋಡ್ರಿ, ಆ ಹೆಸರು, ಆ ಮಹಿಳೆ ಹೆಸರು ಫೌಜಿಯಾ ತರನ್ನುಮ್. ಕರ್ನಾಟಕ ರಾಜ್ಯದಾಗ ಚಿಕ್ಕಬಳ್ಳಾಪುರದಾಗ ಸಿ ಇ ಒ ಇದ್ದಾಗ ಇದೇ ಫೌಜಿಯಾ ತರನ್ನುಮ್ ನರೇಗಾ ಕೆಲಸ ಮಾಡಿ ಇವತ್ತು ದಾಖಲೆ ಮಾಡಿದಂಥ ಭಾರತ ಸರ್ಕಾರದ ಪ್ರಶಸ್ತಿ ತೆಗೆದುಕೊಂಡಂಥ ಈ Fauzia Tarannum I A S. Fauzia Tarannum B com ಮಾಡ್ತಾರೆ. ಹುಟ್ಟಿದ್ದು ಕರ್ನಾಟಕ ರಾಜ್ಯದ ಬೆಂಗಳೂರಲ್ಲಿ. ಬಿ ಕಾಮ್ ಆದ ತಕ್ಷಣ ಪಿ ಜಿ ಡಿ ಮಾಡ್ತಾರೆ. ಪಿ ಜಿ ಡಿ ಮಾಡಿದ ತಕ್ಷಣ ಟಾಟಾ ಕನ್ಸಲ್ಟೆನ್ಸಿಲಿ ಕೆಲಸ ಮಾಡ್ತಾರೆ. ಕೈ ತುಂಬ ಸಂಬಳ ಬರ್ತೈತಿ. ಆದರೂ ಸಹಿತ ಒಂದು ವಿಚಾರ ಮಾಡ್ತಾರೆ ಈ ಡಿ ಸಿ ಫೌಜಿಯಾ ತರನ್ನುಮ್, ನಾನು I A S ಆಗಬೇಕು ಅಂಥೇಳಿ. I A S ಆಗೋ ಸಲುವಾಗಿ ಬಹಳ ಪರಿಶ್ರಮ ಪಡ್ತಾರೆ. ಆದರೆ ಅದೃಷ್ಟವಶಾತ್ ಅವರ ರ್ಯಾಂಕ್ ಮುನ್ನೂರ ಹದಿನೇಳು ಬರ್ತೈತಿ. I A S ಆಗಕ್ಕೆ ಸಾಧ್ಯ ಆಗೋದಿಲ್ಲ. I R S I R S ಆಗ್ತಾರೆ. I R S ಆದ ತಕ್ಷಣ ಅವ್ರಿಗೆ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಅಂತ ಒಂದು ದೊಡ್ಡ ಹುದ್ದೆ ಕೊಡ್ತಾರ್ರಿ. ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಹುದ್ದೆ ಕೊಟ್ಟರು ಸಹಿತ ಕೈ ತುಂಬ ಸಂಬಳ ಬಂದರೂ ಸಹಿತ ಈ ಫೌಜಿಯಾ ತರನ್ನುಮ್ ಆದರೆ ತೃಪ್ತಿ ಆಗೋದಿಲ್ಲ. ನಾನು I A S ಆಗಬೇಕು, ಜನಸೇವೆ ಮಾಡಬೇಕು, ಜನರ ಜೊತೆ ಬೆರ್ತಿರಬೇಕು, ನಮ್ಮ ಗ್ರಾಮೀಣ ಮಕ್ಕಳದ ಶಿಕ್ಷಣ ಶಾಲೆಗಳಿಗೆ ಭೇಟಿ ಕೊಡಬೇಕು, ಹಾಸ್ಟೆಲ್ಗಳಿಗೆ ಭೇಟಿ ಕೊಡಬೇಕು, ಆರೋಗ್ಯ ಇಲಾಖೆಯ ಆರೋಗ್ಯ ಕೇಂದ್ರಗಳಲ್ಲಿ ಭೇಟಿ ಕೊಡಬೇಕು, ಅದೇ ನನ್ನ ಶ್ರಮ ಅಂಥೇಳಿ ತನಗೆ ಮದುವೆ ಆಗುವ ಸಲುವಾಗಿಯೂ ಎಷ್ಟು ವರ ಬಂದ್ರೂ ಸಹಿತ ಮದುವೆಯನ್ನೇ ತ್ಯಾಗ ಮಾಡಿದಂಥ ಈ ಕರ್ನಾಟಕದ I A S ಅಧಿಕಾರಿ ಫೌಜಿಯಾ ತರನ್ನುಮ್ ಈ ಗುಲ್ಬರ್ಗದಾಗದಾರ್ರಿ. ಆಮೇಲೆ ಮತ್ತು ಮರುಪರೀಕ್ಷೆ ಮಾಡ್ತಾರೆ, ಶ್ರಮ ಪಡ್ತಾರೆ, ಓದುತ್ತಾರೆ, ರಾತ್ರಿ ಹಗಲಿ ಓದಿದ ತಕ್ಷಣ I A S pass ಆಗ್ತಾರೆ. ಮೂವತ್ತು ಒಂದನೇ ರ್ಯಾಂಕ್ ಬಂದು ಕರ್ನಾಟಕದ ಇತಿಹಾಸದಲ್ಲಿ ಒಂದು ದಾಖಲೆ ಮಾಡ್ತಾರೆ. ತಕ್ಷಣ ಇವರಿಗೆ ಜಿಲ್ಲಾಧಿಕಾರಿ ಮಾಡ್ತಾರೆ. ಜಿಲ್ಲಾಧಿಕಾರಿ ಮಾಡಿದ ತಕ್ಷಣ ಇದೇ ಕರ್ನಾಟಕ ರಾಜ್ಯದ ಗ್ರಾಮೀಣ ಮತ್ತು ಪಂಚಾಯತ್ ರಾಜ ಇಲಾಖೆಯ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಮತ್ತು ಖನೀಜಾ ಫಾತಿಮ್ ಕೂಡಿ ಗುಲ್ಬರ್ಗಾಕ್ಕೆ ಬರಬೇಕು, ಗುಲ್ಬರ್ಗ ಭಾಳ ಹಿಂದೆ ಉಳ್ದೈತಿ, ಗುಲ್ಬರ್ಗಾದಲ್ಲಿ ಅಭಿವೃದ್ಧಿ ಕೆಲಸ ಆಗ್ಬೇಕಾರ ಒಳ್ಳೆಯ ದಕ್ಷ ಒಂದು ಅಧಿಕಾರಿ ಬೇಕು ಅಂಥೇಳಿ ಮುಖ್ಯಮಂತ್ರಿಯವರ ಹತ್ತಿರ ಪರಿಪರಿಯಾಗಿ ಬೇಡಿಕೆ ಇಟ್ಟು ತಕ್ಷಣ ಅವರನ್ನು ಗುಲ್ಬರ್ಗಾ ಜಿಲ್ಲಾಧಿಕಾರಿಯಾಗಿ ತೊಗೊಂಬರ್ತಾರೆ. ನೋಡ್ರಿ, ಒಬ್ಬ ದಕ್ಷ I A S ಅಧಿಕಾರಿಗಳು ಇವತ್ತು ಜನಮನ್ನಣೆ ಗೆದ್ದು ಕರ್ನಾಟಕ ರಾಜ್ಯದಲ್ಲಿ ಆಗಲಿ ದೇಶದಲ್ಲಿ ಆಗಲಿ ಇಂಥ I A S ಆಫೀಸರ್ಗಳು ಎಲ್ಲರೂ ಒಳ್ಳೊಳ್ಳೆ ಕೆಲಸ ಮಾಡಿದಾರೆ. ಎಷ್ಟು ಉಪಯೋಗ ಆಕೈತ್ರಿ ಇವತ್ತು I A S ಆಫೀಸರ್ಗಳು ಕೇಳಿದಿರಲ್ಲ, ಕೆಂಪು ತಂಪು ಇತರಾಗ ಕೂತ ಕೋಟಿ ಕೋಟಿ ಗಂಟ್ಲೆ ಕೆಲಸನೂ ಮಾಡತ್ತಾರ, ಕೋಟಿ ಕೋಟಿ ಗಂಟ್ಲೆ ಲೂಟಿನೂ ಮಾಡಾಕತ್ತಾರ. ಇವತ್ತು ಭಾರತ ದೇಶದಾಗ ಎಂತೆಂಥ I A S ಆಫೀಸರ್ಗಳು ಲೋಕಾಯುಕ್ತ ದಾಳಿ ಪಾಳಿಯಾಗೆಲ್ಲ ಜೈಲಿಗೆ ಹೋಗಿದ್ದು ಉದಾಹರಣೆಗಳು ಅದಾವ. ಎಷ್ಟೋ ಜನರನ್ನು ಅವರ ಲೋಕಾಯುಕ್ತ ದಾಳಿಗೆ ತತ್ತರಿಸಿ ಹೋಗಿದ್ದು ಅದಾವ, ಉದಾಹರಣೆಗಳು ಅದಾವ. ಆದರೆ ಈ ಅದ್ಭುತ ಮಹಿಳೆ, ಈ ಫೌಜಿಯಾ ತರನ್ನುಮ್ ಕುಮಾರಿ ಒಳ್ಳೆಯ ಕೆಲಸ ಮಾಡಕತ್ತಾಳ ಅಂತೇಳಿ ಇವತ್ತು ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲಿ ಏಳು ಮಂತ್ರಿಗಳು ದುಂಬಾಲ ಬಿದ್ದು ನಮ್ಮ ಜಿಲ್ಲೆಗೆ ಬರಬೇಕಂತಾರ. ಅದರಲ್ಲಿ ಬಹಳಷ್ಟು ಜನ ಉನ್ನತ ಮಂತ್ರಿಗಳಾದಾರ. ಬೃಹತ್ ಕೈಗಾರಿಕೆ ಮಂತ್ರಿ ಎಂ ಬಿ ಪಾಟೀಲರು ನನ್ನ ಬಿಜಾಪುರ ಜಿಲ್ಲೆಗೆ ಈ ಮಹಿಳಾ ಅಧಿಕಾರಿ ಬೇಕು ಅಂದಾಗ ಅಷ್ಟೊತ್ತಿನಲ್ಲಿ ಜಮೀರ್ ಅಹ್ಮದ್ ಖಾನು ಬೇಡಿಕೆ ಇಟ್ಟಿದ್ದರು, ಅನೇಕ ಮಂತ್ರಿಗಳು ಇಟ್ಟಿದ್ದರು. ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಕೃಷ್ಣ ಬೈರೇಗೌಡ, ಪರಮೇಶ್ವರಪ್ಪ ಎಲ್ಲರೂ ಈ ಮಹಿಳೆಗೆ ನನ್ನ ಜಿಲ್ಲೆಗೆ ಬೇಕು, ನನ್ನ ಜಿಲ್ಲೆಗೆ ಬೇಕು ಅಂದಾಗ ಪ್ರಿಯಾಂಕ್ ಖರ್ಗೆ ತಕ್ಷಣ ತಮ್ಮ ಜಿಲ್ಲೆಗೆ ಕರ್ಕೊಂಡು ಇವತ್ತು ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡಾಕತ್ತಾರ. ಅವ್ರ ಕೆಲಸದ ಟೈಮ್ ನೋಡ್ರಿ, ಬೆಳ್ಳಂಬೆಳಗ್ಗೆ ಹೋಗ್ತಾರೆ ಕನ್ನಡ ಶಾಲೆಗೆ. ಕನ್ನಡ ಶಾಲೆಗೆ ಹೋದ ತಕ್ಷಣ ಮಕ್ಕಳಿಗೆ ಪಾಠ ಹೇಳ್ತಾರೆ. ಎಲ್ಲರೂ ಕೇಳಿದ್ರಿ I A S officer ಮಕ್ಕಳಿಗೆ ಪಾಠ ಹೇಳುವಂಥದ್ದು ಎಷ್ಟು ಆಸಕ್ತಿ ರೀ. ಮಕ್ಕಳಿಗೆ ಒಂದು ಶಿಕ್ಷಣ, ಒಳ್ಳೆಯ ರೀತಿಯ ಸರ್ಕಾರಿ ಶಿಕ್ಷಣ ಸಿಗಬೇಕು, ಒಳ್ಳೆಯ ಸರ್ಕಾರಿ ಔಷಧೋಪಚಾರ ಸಿಗಬೇಕು. ಶಿಕ್ಷಣ ಮತ್ತು ಆರೋಗ್ಯ ಸಿಕ್ಕರೆ ಯಾವುದೇ ನಮಗೆ ಸೌಲಭ್ಯಗಳು ಬೇಕಾಗಿಲ್ಲ. ಉನ್ನತ ಶಿಕ್ಷಣ ಕಲಿಯುವ ಸಲುವಾಗಿ ಉಚಿತ ಶಿಕ್ಷಣದ ಫೀ ಇಲ್ಲದ ಶಾಲೆ ಬೇಕು, ಆಮೇಲೆ ಅದರ ಜೊತೆ ಔಷಧೋಪಚಾರದ ಉಚಿತ ಚಿಕಿತ್ಸೆ ಬೇಕು ಅಂತಾರ ಕುಮಾರಿ ಫೌಜಿಯಾ ತರನ್ನುಮ್. ಇವತ್ತು ಫೌಜಿಯಾ ತರನ್ನುಮ್ ಜನಸೇವೆಗಾಗಿ, ಜನರ ಬಡ ಜನರ ಕೂಗನ್ನು ಕೇಳುವ ಸಲುವಾಗಿ ನರೇಗಾದಂಥ ಕೆಲಸಕ್ಕೆ ಬೆಳ್ಳಂಬೆಳಗ್ಗೆ ನರೇಗಾ ಕೆಲಸ ಹೆಣ್ಮಕ್ಳ ಜೊತೆ ಹೋಗಿ ತಾವೂ ಸಹಿತ ಕೆಲಸ ಮಾಡಿದ್ದು ಚಿಕ್ಕಬಳ್ಳಾಪುರದಲ್ಲಿ ಇತಿಹಾಸ ಆಗಿದ್ದು ನಿಮಗೆ ತೋರಿಸಿದ್ದೀನಿ ನಾನು ಹಳೆಯ ಇತಿಹಾಸಗಳಲ್ಲಿ. ಆದರೆ ಈ ಕುಮಾರಿ ಫೌಜಿಯಾ ತರನ್ನುಮ್ ಈಗ ಗುಲ್ಬರ್ಗಾ ಜಿಲ್ಲಾಧಿಕಾರಿಯಾಗಿ ಏನು ಕೆಲಸ ಮಾಡತ್ತಾರ ಗೊತ್ತೈತೇನ್ರಿ? ಬೆಳಗ್ಗೆ ಎದ್ದು ಸರ್ಕಾರ ಶಿಕ್ಷಣ ಇಲಾಖೆಯ ಸರ್ಕಾರಕ್ಕೆ ಹೋಗ್ತಾರೆ, ತಕ್ಷಣ ಭೇಟಿ ಆಗ್ತಾರೆ. ಶಿಕ್ಷಣ ಇಲಾಖೆಯಲ್ಲಿ ಏನು ಕೆಲಸ ನಡೆದ, ಸಾಲಿ ಹೆಂಗೆ ಕೆಲಸ ಆಗ್ತಾರೆ ಅಂತೇಳಿ ತಾವ ಪಾಠ ಹೇಳ್ತಾರೆ, ಅದನ್ನ ಶಾಖ ಆಗತ್ತ ನೋಡ್ರಿ. ಆರೋಗ್ಯ ಇಲಾಖೆಗೂ ಹೋಗ್ತಾರೆ, ಔಷಧೋಪಚಾರ ಅದಾವೋ ಇಲ್ಲೋ, ಔಷಧೋಪಚಾರ ಇಂಜೆಕ್ಷನ್ ಕೊಡತ್ತಾರ ಇಲ್ಲೋ ಡಾಕ್ಟರ್, ಮತ್ತು ಔಷಧದ ದಾಸ್ತಾನು ಐತೋ ಇಲ್ಲೋ ಅನ್ನೋದು ನೋಡಕ್ಕೆ ಹೋಗ್ತಾರೆ. ಇದೆಂಥ ಕುಮಾರಿ ಫೌಜಿಯಾ ತರನ್ನುಮ್ ಇಂಥ ಮಹಿಳಾ ಅಧಿಕಾರಿ ಬೇಕಲ್ರಿ. ಇಂಥ ಮಹಿಳಾ ಅಧಿಕಾರಿಗಳು ಇನ್ನೂ ಕರ್ನಾಟಕ ರಾಜ್ಯದಲ್ಲಿ ಇವರ ಪ್ರೇರಣೆಯೊಂದಿಗೆ ಉಳಿದ I A S ಅಧಿಕಾರಿಗಳು ಸಹಿತ ಹೆಚ್ಚಿಗೆ ಮುತುವರ್ಜಿ ವಹಿಸಬೇಕು. ಅವರಿಗೆ ಅಲ್ಲಿಯ ಉಸ್ತುವಾರಿ ಮಂತ್ರಿಗಳು ಸಹಿತ ಸಪೋರ್ಟ್ ಮಾಡಿದರೆ ಮಾತ್ರ ಇಂಥ I A S ಅಧಿಕಾರಿಗಳು ಜನಪ್ರಿಯರಾಗ್ತಾರೆ. ಈ ಹಿಂದ್ಕಲೆ ಅನೇಕ I A S ಅಧಿಕಾರಿಗಳ ಹೆಸರು ನೀವು ಕೇಳಿರ್ಬೋದು. ಅದೇ ಪೊಲೀಸ್ I P ಎಸ್ದಲ್ಲಿಯೂ ಸಹಿತ ಹೆಸರು ಕೇಳಿರ್ಬೋದು. ಎಂತೆಂಥವರು ಸಿಂಗಮ್ ಆದರು, ಎಂತೆಂಥವರು ದಕ್ಷ ಅಧಿಕಾರಿಗಳಾಗಿ ಕೆಲಸ ಮಾಡಿದರು. ಇದು ಕರ್ನಾಟಕದ ವೈಶಿಷ್ಟ್ಯ. ಹಾಗಾದ್ರೆ ಕುಮಾರಿ ಫೌಜಾ ತರನ್ನುಮ್ ಬಗ್ಗೆ ಏನು ನಿಮ್ಮ ಅನಿಸಿಕೆ ಅದಾವ ಕರ್ನಾಟಕ ರಾಜ್ಯದ ಮಹಾಜನತೆ? ಈ ಮಹಿಳೆ ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡುತ್ತಿರುವುದು ಎಷ್ಟು ತೃಪ್ತಿಕರವಾಗಿದೆ. ಯಾವುದೇ ಸುಖ ದುಃಖ ದೂರ ದುಃಖ ದುಮಾನ ನೇರವಾಗಿ ಅವರ ಕೊಠಡಿಗೆ ಹೋದ ತಕ್ಷಣ ತಕ್ಷಣ ಆದೇಶ ಮಾಡ್ತಾರೆ, ಅದನ್ನು ಪರಿಶೀಲನೆ ಮಾಡ್ತಾರೆ, ನೋಡ್ತಾರೆ ಹೋಗಿ. ಇಂಥ I A S ಅಧಿಕಾರಿ ಬೇಕಲ್ರಿ. ಇವತ್ತು ಶಾಸಕರು ಸಿಗಂಗಿಲ್ಲ, ಮಂತ್ರಿಗಳು ಸಿಗಂಗಿಲ್ಲ. ನೇರವಾಗಿ ಜಿಲ್ಲಾಧಿಕಾರಿಗಳಿಗೆ ಹತ್ತಿರ ಹೋದರೆ ಅಲ್ಲಲ್ಲಿ ತಾಲೂಕಾ ತಹಶೀಲ್ದಾರಿಗೆ ಆದೇಶ ಮಾಡಿದರೆ ತಾಲೂಕಾ ತಹಶೀಲ್ದಾರು ಎಮ್ ಎಲ್ ಎ ಇದ್ದಂಗೆ ರೀ, ಅಸಿಸ್ಟೆಂಟ್ ಕಮಿಷನರ್ ಮಂತ್ರಿ ಇದ್ದಂಗೆ, ಜಿಲ್ಲಾಧಿಕಾರಿ ಉಸ್ತುವಾರಿ ಮಂತ್ರಿ ಇದ್ದಂಗೆ. ಅದನ್ನು ನಾವು ಜನ ಇವತ್ತು ನಾವು ತಿಳ್ಕೊಂಡು ಹೋಗಬೇಕು. ಅದರ ಸಲುವಾಗಿ ಕುಮಾರಿ ಫೌಜಿಯಾ ತರನ್ನುಮ್ ಇತಿಹಾಸ, ಕುಮಾರಿ ಫೌಜಿಯಾ ತರನ್ನುಮದ ಕಾರ್ಯಶೈಲಿ, I A S ಅಧಿಕಾರಿಯ ಶಕ್ತಿ ಏನೈತೆ ಅನ್ನೋದು ತೋರಿಸಿಕೊಟ್ಟಂಥ ಈ ಮಹಿಳೆಗೆ ಒಂದು ಸ್ಪೆಷಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಕಡಕ ಸುದ್ದಿ ಒಂದು ಕಾಕಾ ಬರ್ತಾನ. ನಮಸ್ಕಾರ.